ನೀವು ಸ್ವಲ್ಪ ದಿನಗಳಲ್ಲೇ ರಿಚ್ ಆ್ಯಂಡ್ ವೆಲ್ದಿ ಪರ್ಸನ್ ಆಗೋದ್ರಲ್ಲಿದ್ದೀರಾ. Say loudly, I am rich and wealthy, I am rich and wealthy. ನೀವು ಬರೋ ದಿನಗಳಲ್ಲಿ ನಿಮಗೆ ಬೇಕಾಗಿರೋ ಇಷ್ಟಪಟ್ಟಿರೋ ವಸ್ತುಗಳನ್ನು ಪಡ್ಕೊಳ್ಳೋದ್ರಲ್ಲಿದ್ದೀರಾ. ಎಸ್, ಬಟ್ ಇದಕ್ಕಾಗೇ ಮೊದಲೇ ಸ್ವಲ್ಪ ಸ್ಟೆಪ್ಸ್ಗಳನ್ನ ತಗೊಳ್ಬೇಕಾಗುತ್ತೆ. ಹಾಗೆ ಸುಮ್ಮನೆ ಏನೊಂದು ಸಿಗಲ್ಲ. ನನ್ನ ಗ್ರ್ಯಾಂಡ್ಮಾ ಹೇಳ್ತಾಯಿದ್ರು, ಏನೇನು ಬೆಸ್ಟ್ ಥಿಂಗ್ಸ್ ನಿಮ್ಮ ಗ್ರ್ಯಾಂಡ್ಮಾನಿಂದ ತಗೊಳ್ತೀರೋ ಅದೆಲ್ಲ ಕೇವಲ ಓವನ್ನಿಂದ ಬರೋದು, ಮೈಕ್ರೋವೇವ್ನಿಂದ ಅಲ್ಲ. ಓವರ್ the time ನನಗಿದು ರಿಯಲೈಸ್ ಆಯಿತು, ಏನೆಲ್ಲ ಬೆಸ್ಟ್ ಥಿಂಗ್ಸ್ ನೀವು ಕ್ರಿಯೇಟ್ ಮಾಡ್ಕೊಳ್ಬೇಕಂತಿದ್ದೀರೋ ಅದಕ್ಕೆ ಸ್ವಲ್ಪ ಟೈಮ್ ಅಂತೂ ಆಗೇ ಆಗುತ್ತೆ. ನೋಡಿರಿ, ನಿಮ್ಮ ಡ್ರೀಮ್ಸ್ ಇಂಪಾರ್ಟೆಂಟು, ಅದ್ರ ಫೌಂಡೇಶನ್ಸು ಸಿಮೆಂಟ್ನಿಂದ ತುಂಬ್ರಿ, ಸಿಂಕಿಂಗ್ ಸ್ಯಾಂಡ್ನಿಂದ ಬೇಡ. ಎಸ್, ನೀವು ಗೂಗಲ್ನಿಂದ ಪರ್ಸಿಸ್ಟೆನ್ಸು ಡೌನ್ಲೋಡ್ ಮಾಡ್ಕೊಳಕ್ಕಾಗಲ್ಲ, ರೆಸಿಸ್ಟೆನ್ಸು, ಫರ್ಗಿವ್ನೆಸ್ಸು ಇದನ್ನು ಡೌನ್ಲೋಡ್ ಮಾಡ್ಕೊಳಕ್ಕಾಗಲ್ಲ. ಇದೆಲ್ಲ ಎಂಥ ಕ್ವಾಲಿಟೀಸ್ ಅಂದರೆ ಇದನ್ನು ಮಾಡ್ಕೊಳ್ಳೋದಕ್ಕೆ ನೀವು ದೀರ್ಘಾವಧಿಯ ದಾರಿಯನ್ನು ನಿಮ್ಮದಾಗಿಸ್ಕೊಳ್ಬೇಕಾಗತ್ತೆ. ನೀವು ನಿಮ್ಮ ಟೈಮನ್ನು ಇಂಟೆನ್ಷನ್ ಮತ್ತು ಎನರ್ಜಿಯಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ನೀವು ನಿಮ್ಮನ್ನು ಡೆವಲಪ್ ಮಾಡ್ಕೋಬೇಕಂತಿದ್ದೀರಾ ಅಂದರೆ ನೀವು ಟಾಪ್ನಲ್ಲಿ ತಲುಪಬೇಕಂದ್ರೆ ಒಂದು ಬಿಲ್ಡಿಂಗ್ ಇರಬೇಕಾಗುತ್ತೆ. ನೋಡ್ರಿ, ನೀವು ಟಾಪ್ನಲ್ಲಿ ತಲುಪಬೇಕಂದ್ರೆ ಅಲ್ಲಿ ಒಂದು ಎಲಿವೇಟರ್ ಇಲ್ಲ. ನೀವು ಸಾಯೋವರೆಗೂ ಗುದ್ದಾಡಬೇಕಾಗುತ್ತೆ. ಸಣ್ಣದು ಅನ್ನಿಸ್ತಾ ಇರುತ್ತೆ, ವರ್ಷಾನುಗಟ್ಟಲೆ ಬೀಳ್ತಾ ಇರ್ತೀರಾ, ಆಗಲೂ ನೀವು ಮತ್ತೆ ಎದ್ದು ನಿಂತ್ಕೊಳ್ಬೇಕಾಗುತ್ತೆ. ಏನೇ ಅಬಂಡೆಂಟ್ ಥಿಂಕರ್ಸ್ ಇದ್ದಾರಲ್ಲ, ಇವ್ರುಗಳು ಯಾವಾಗಲೂ ಕಾಗ್ನೇಟಿವ್ ಡಿಸನೆನ್ಸ್ ಸ್ಟೇಟ್ನಲ್ಲಿರ್ತಾರೆ. ಅಂದರೆ ನೀವು ನಿಮಗೋಸ್ಕರ ಒಂದು ವರ್ಷನ್ನ ಆರಿಸ್ಕೊಂಡಿರ್ತೀರಾ, ಬಟ್ ನಿಮ್ಮ ಬಿಹೇವಿಯರು ಆ ವರ್ಷನ್ಗೆ ಮ್ಯಾಚ್ ಆಗ್ತಿರಲ್ಲ. ಆಗ ನಿಮ್ಮ ಮೈಂಡು ಡಿಸ್ಟ್ರಾಕ್ಟ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಮೈಂಡ್ ಥಿಂಕ್ ಮಾಡುತ್ತೆ, ಅರೆ ನೋಡಪ್ಪ, ಮೈಂಡ್ನಲ್ಲಿ ಎಲ್ಲನೂ ಇದೆ, ಬಟ್ ಬಿಹೇವಿಯರ್ ಬೇರೆ ಇದೆಯಲ್ಲ. ಈ ಥರ ಕಂಡೀಷನ್ ಇದ್ದಾಗ ಸ್ವತಃ ನಿಮ್ಮ ಮೈಂಡ್ ಖುದ್ದಾಗಿ ನಿಮ್ಮ ಬಿಹೇವಿಯರ್ನ ಮತ್ತು ಥಾಟ್ಸನ್ನು ಇನ್ಫ್ಲುಯೆನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕಂದರೆ ನಿಮ್ಮ ಆ ವರ್ಷನ್ಗೆ ಕಾಂಕ್ರೀಟ್ ಆಗಲಿ ಅಂತ. ನಾನು ಲಾಲ್ ಯೂನಿಫೈಡ್ ಸ್ಕೂಲ್ ಡಿಸ್ಟ್ರಿಕ್ಟ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಅಲ್ಲಿ ನನ್ನ ಲೈಫ್ ತುಂಬ ಮಿಸರಬಲ್, ಶೋಚನೀಯವಾಗಿತ್ತು. ನಾನು ಕೇವಲ ಕೆಲಸ ಮಾಡ್ತಾಯಿದ್ದೆ, ನನ್ನ ಡ್ರೀಮ್ ಲೈಫ್ ಜೀವಿಸೋಕೆ ಆಗ್ತಾ ಇರಲಿಲ್ಲ. ನಂಗೆ ಗೊತ್ತಿರಲಿಲ್ಲ ನನ್ನ ಡ್ರೀಮ್ ಏನು ಅಂತ, ಯಾವ ಥರ ಜೀವಿಸ್ಬೇಕು ಅಂತ. ಆದರೆ ನನ್ನ ಮೈಂಡ್ನಲ್ಲಿ ರಿವಾಲ್ವ್ ಆಗ್ತಾನೆ ಇತ್ತು. ಆಗಲೇ ನಾನು ಡಿಸೈಡ್ ತಗೊಂಡೆ ನನ್ನ ಡ್ರೀಮ್ಗೆ ಫಂಡ್ ಮಾಡಬೇಕಂತ. ನನಗೋಸ್ಕರ ಚೆಕ್ ಬರ್ಕೊಂಡೆ, $100ನ ಬ್ಯಾಂಕಿಗೆ ತೊಗೊಂಡೋದೆ, ವೆಲ್ತ್ ಫಾರ್ಗೋ ಹೊಸ ಅಕೌಂಟ್ನ ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ಚೆಕ್ಕು $125ನ ಹಾಕಿದೆ. ನನಗೆ ಅರ್ಥನೇ ಆಗ್ತಾ ಇರಲಿಲ್ಲ ಇದನ್ನೇನು ಮಾಡ್ತಾಯಿದ್ದೀನಿ ಅಂತ. ಬಟ್ ಒಂದು ಮಾತು ಫುಲ್ ಕ್ಲಿಯರ್ ಆಗಿತ್ತು, ನನಗೆ ಲಾಲ್ ಡಿಸ್ಟ್ರಿಕ್ಟ್ ಸ್ಕೂಲ್ನಿಂದ ಹೊರಗೆ ಬರಬೇಕಿತ್ತು ಮತ್ತು ನನ್ನ ಡ್ರೀಮ್ಸ್ ಜೀವಿಸ್ಬೇಕಿತ್ತು. ಅದು ಕೂಡ ನನಗೆ ಯಾವುದೇ ಕ್ಲಾರಿಟಿ ಇರಲಿಲ್ಲ. ಆಮೇಲೆ 2 ವಾರದ ನಂತರ ನೆಕ್ಸ್ಟ್ $146ನ ಚೆಕ್ ಹಾಕ್ತೆ. ಇದೇ ಥರ ತುಂಬ ಚೆಕ್ಗಳನ್ನ ಬರಿತಾ ಇದ್ದೆ. ನಾನು ಗಮನ ಕೊಟ್ಟಿದ್ದೆ, ನಾನು ಏನು ಚೆಕ್ನಲ್ಲಿ ಬರಿತಾ ಇದ್ದೀನೋ ಆ ಅಮೌಂಟು ಪ್ರೀವಿಯಸ್ ಚೆಕ್ಗಿಂತ ಜಾಸ್ತಿ ಅಮೌಂಟ್ ಬರಿತಾ ಇದ್ದೆ. ಅದು 5% ಜಾಸ್ತಿ ಆಗಬೇಕಂತ ತೀರ್ಮಾನ ಮಾಡಿದ್ದೆ. ನೀವು ವಿಶ್ವಾಸನೇ ಮಾಡಲ್ಲ, ನನ್ನ ಡ್ರೀಮ್ಗೆ ಫಂಡ್ ಮಾಡೋದಕ್ಕೋಸ್ಕರನೇ 3 ಬೆಡ್ರೂಮ್ನ ಮನೆ ಬಿಟ್ಟು ನೆಕ್ಸ್ಟು ರೂಮ್ಮೇಟ್ ಜೊತೆ ಇರೋಕ್ಕೆ ಡಿಸೈಡ್ ಮಾಡಿದೆ.
ನಾನು ಆ ಟೈಮ್ನಲ್ಲಿ ಅನ್ಕಂಫರ್ಟಬಲ್ ಆಗೋಕ್ಕೆ ರೆಡಿ ಇದ್ದೆ, ಅದು ಕೂಡ ನನ್ನ ಡ್ರೀಮ್ಗೋಸ್ಕರ. ಏನು ನೀವು ಈ ಥರ ಮಾಡೋಕ್ಕೆ ಸಾಧ್ಯನಾ? Say loudly. Next ಹೊರಗಿನ ಊಟ ಬಿಟ್ಬಿಟ್ಟೆ. ನನ್ನ ಫ್ಯಾಮಿಲಿಗೆ ಡೌಟ್ ಬಂತು, ಮೋಸ್ಟ್ಲಿ ನಾನು ಡ್ರಗ್ ಅಡಿಕ್ಟ್ ಆಗಿಬಿಟ್ಟಿದ್ದೀನ ಅಂತ. ಬಟ್ ಈ ಎಲ್ಲ ಅನ್ಕನ್ವೀನಿಯನ್ಸ್ನ ಮಧ್ಯೆ ನಾನು ನನ್ನ ಚೆಕ್ಗಳನ್ನ ಜಾಸ್ತಿ ಜಾಸ್ತಿ ಅಮೌಂಟ್ನಲ್ಲಿ ಬರಿತಾನೆ ಇದ್ದೆ. $900 ಈ ಅಮೌಂಟ್ನ ಮೇಲ್ ಮಾಡಿದೆ ವೆಲ್ಸ್ ಫಾರ್ಗೋಗೆ. ನನಗೂ ಕ್ಲಾರಿಟಿ ಇರಲಿಲ್ಲ ನನ್ನ ಡ್ರೀಮ್ಸ್ ಏನು ಅಂತ. ಒಂದು ಮಾತಂತೂ ಅರ್ಥ ಆಗಿತ್ತು, ನೀವು ಡೈರೆಕ್ಟಾಗಿ 2000 ಹೆಜ್ಜೆಗಳನ್ನು ನೋಡೋ ಅವಶ್ಯಕತೆ ಇಲ್ಲ, ನೀವು 200 200 ಹೆಜ್ಜೆಗಳ ಪ್ರಯಾಣದ ಮೈಲ್ ಸ್ಟೋನ್ ಜೊತೆ ತೀರ್ಮಾನ ಮಾಡ್ಕೋಬೋದು. ಇದೆಲ್ಲ ನನಗೂ ತುಂಬಾ ಈಸಿ ಏನಾಗಿರಲಿಲ್ಲ. ನಾನು ತುಂಬ ಸಹಿಸಿದ್ದೆ, ಇದಕ್ಕೋಸ್ಕರನೇ ತಾಳ್ಮೆ ಇಟ್ಕೊಂಡಿದ್ದೆ. ಏನು ನಿಮ್ಮ ಕನ್ವಿಕ್ಷನನ್ನು ಈ ಥರ ಕನ್ವೀನಿಯನ್ಸ್ಗಾಗಿ ಇರೋದನ್ನು ಒಪ್ಕೊಳ್ತೀರಾ? ನಿಮ್ಮ ಅಪರಾಧ ನಿರ್ಣಯವನ್ನು ನಿಮ್ಮ ಅನುಕೂಲಕ್ಕಾಗಿ ಇರೋದನ್ನು ಒಪ್ಕೊಳ್ತೀರಾ? ಕಮೆಂಟ್ ಮಾಡಿರಿ. 3 ವರ್ಷದ ನಂತರ ಬ್ಯಾಂಕಿಗೆ ಹೋದೆ. ಅಲ್ಲಿಗೆ ಹೋಗಿ ಹೇಳಿದೆ, ನಾನು ಲಿಸಾ. ಎಲ್ಲರೂ ಅಲ್ಲಿಗೆ ಬಂದರು, ಮ್ಯಾನೇಜರ್ ಕೂಡ. ನಿಮ್ಮ ಚೆಕ್ಸ್ನ ಮೇಲೆ ಫಂಡಿಂಗ್ ಮೈ ಡ್ರೀಮ್ಸ್ ಅಂತ ಬರ್ದಿದೆ, ಏನಿದೆ ನಿಮ್ಮ ಡ್ರೀಮ್ಸ್ ಏನು? ನಾನು ಹೇಳಿದೆ, I am not sure about. ನಾನು ಜನಗಳಿಗೆ ಇನ್ಸ್ಪೈರ್ ಮಾಡೋಕ್ಕೆ ಬಯಸ್ತೀನಿ, ಆ ಜನಗಳು ಇನ್ನೊಂದು ಸಲ ನಿಂತ್ಕೊಳ್ಳೋ ಹಾಗೆ ಮಾಡೋಕೆ ಇಷ್ಟಪಡ್ತೀನಿ, ಅವ್ರನ್ನ ಗೆಲ್ಸೋಕೆ ಇಷ್ಟಪಡ್ತೀನಿ. ಬಹುಶಃ ಇದರಿಂದ ಅವ್ರುಗಳಿಗೆ ಹೆಲ್ಪ್ ಆಗ್ಬೋದು. ನಾನು ನನ್ನ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಬಂದಿದ್ದೀನಿ. ಮ್ಯಾನೇಜರ್ ಹೇಳ್ತಾರೆ, ಲೀಸಾ ನಿಮ್ಮ ಬ್ಯಾಲೆನ್ಸ್ ನಿಮ್ಗೆ ಗೊತ್ತಿಲ್ವಾ? I said no. Cashier ನನ್ನ ಬ್ಯಾಲೆನ್ಸ್ನ ಬ್ಲಿಕ್ ಮಾಡಿದ್ರು. What, it is not mine ಅಂದೆ. ರಿಯಲಿ ಎಲ್ಲರ ಕಣ್ಣಲ್ಲೂ ನೀರಿತ್ತು. ಅವರು ಹೇಳಿದ್ರು, ಮಿಸ್ ನಿಕೋಲಾಸ್ ನಿಮ್ಮ ಡ್ರೀಮ್ ಫಂಡ್ ಮಾಡ್ಬೋದು. ಕೇವಲ 3 ವರ್ಷಗಳಲ್ಲಿ $62,500 ಆಗಿತ್ತು. ಹೇಗೆ ನೀವು ಮುಂದುವರಿತೀರೋ ಸಾವಿರ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಬರುತ್ತೆ, ತುಂಬ ಭಯನೂ ಆಗುತ್ತೆ. Bigger you play, bigger you break down. ಯಾವಾಗಲೂ ಗೆಲ್ಲೋಕೆ ರೆಡಿ ಆಗಿರ್ರಿ, ಯಾಕಂದರೆ ಅದೇ ನಿಮಗೆ ಊರ್ಜಾನ ತುಂಬುತ್ತೆ. ಇದಕ್ಕೋಸ್ಕರನೇ, ಗೆಲ್ಲೋಕ್ಕೋಸ್ಕರನೇ ನೀವು ಇದನ್ನು ಚೂಸ್ ಮಾಡ್ಕೊಂಡಿರ್ತೀರ. ಆದರೆ ಭಯ ಇರುತ್ತೆ, ಅದು ಕೂಡ ಭಯ ನಿಮ್ಮನ್ನು ಫ್ಯೂಯಲ್ ಫಿಲ್ಟರ್ ಮಾಡುತ್ತೆ, ನಿಮ್ಮನ್ನು ನಿಲ್ಲಿಸೋದಿಲ್ಲ, ಬದಲಿಗೆ ನಿಮಗೆ ಇನ್ಫಾರ್ಮ್ ಮಾಡುತ್ತೆ, ನೋಡ್ರಿ ಪ್ರಾಬ್ಲಮ್ ಇದೆ, ಕರೆಕ್ಟ್ it. ಇದು ಫಿಯರು. ಹೇಗೆಂದರೆ ಕಂಪ್ಯಾಷನ್ ಒಂದು ಎಮೋಷನ್ ಆಗಿದೆ, ಮತ್ತು ಫಿಯರ್ ಕೂಡ ಹಾಗೇನೆ ಎದುರುಕೊಳ್ಳೋ ಬಗ್ಗೆ ಆಗಿರಲ್ಲ. ಇದನ್ನು ಹೇಗೆ ಮಾಡ್ಕೊಂಡಿದ್ದೀವಿ ಅಂದರೆ ಫಿಯರ್ ನಿಮಗೆ ಪ್ಯಾರಲೈಸ್ ಮಾಡಿಬಿಡುತ್ತೆ ಅನ್ನೋ ರೀತಿ. ಯಾವಾಗ ನೀವು ಫಿಯರ್ಗೆ ಕನೆಕ್ಟ್ ಆಗ್ತೀರೋ ನೀವು ಮುಂದುವರಿಯೋಕ್ಕೆ ಪ್ರಾರಂಭ ಮಾಡ್ತೀರಾ, ನೀವು ಅದನ್ನು ಪಾರು ಮಾಡೋಕೆ ರೆಡಿ ಇರ್ತೀರಾ. ಭಯದ ಮುಂದೆ ಗೆಲುವಿದೆ, ಇದೇ ಇದ್ರೂ ನಿಜ ಆಗಿರುತ್ತೆ. ನೀವು ಕಾರೇಜಿಯಸ್ ಆಗಿಬಿಡ್ತೀರಾ ಈ ಸ್ಥಿರತೆ ಮೇಲೆ ನಿಂತ್ಕೊಳ್ಳೋಕ್ಕೆ. ನಿಮ್ಮ ಶಕ್ತಿಯನ್ನು ರೆಕಗ್ನೈಸ್ ಮಾಡೋದಕ್ಕೆ ನೀವು ರೆಡಿ ಇರಬೇಕು. ನೀವು ನಿಮ್ಮ ಜೀವನದ ಜಂಪನ್ನು ನೋಡೋದಕ್ಕೂ ರೆಡಿ ಇರಬೇಕು. ಈ Lisa Nikolas ಅವರ ಅನುವಾದದ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿರಿ. ಏನಾದರೂ ಕ್ವಶನ್ಸ್ ಇದ್ರೂ ಕಮೆಂಟ್ ಮಾಡಿರಿ. Thank you. Think about it.